ಪ್ರೀತಿಯ ಸಾರ್ವತ್ರಿಕ ಸಭೆಗೆ ಯೇಸು ಕ್ರಿಸ್ತನ ಹೆಸರಲ್ಲಿ ವಂದನೆಗಳು ಸಲ್ಲಿಸ್ತಾ ಇದ್ದಾನೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಈ ದಿನ ದೇವರ ಆತ್ಮನು ಈ ಬಿತ್ತುವವನ ಸಮಯ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಏನ್ ಮಾತಾಡ್ತಾನೆ, ನೇರವಾಗಿ ಒಂದು ವಾಕ್ಯವನ್ನು ಓದಿಕೊಳ್ಳೋಣ. ಈ ದಿನ ಇಬ್ರಿ ಪತ್ರಿಕೆ 10ನೇ ಅಧ್ಯಾಯ 26ನೇ ವಚನ. ಇಬ್ರಿಯರಿಗೆ ಬರೆದ ಪತ್ರಿಕೆ 10ನೇ ಅಧ್ಯಾಯ 26ನೇ ವಚನ. ಯಾಕಂದರೆ ಸತ್ಯದ ಪರಿಜ್ಞಾನವನ್ನು ನಾವು ಹೊಂದಿದ ಮೇಲೆ ಬೇಕೆಂದೂ ಪಾಪ ಮಾಡಿದರೆ ಪಾಪ ಪರಿಹಾರಕ್ಕಾಗಿ ಇನ್ನಾವ ಯಜ್ಞವೂ ಇರುವುದಿಲ್ಲ. ಅತ್ಯಂತ ಭಯದಿಂದ ಎದುರು ನೋಡತಕ್ಕ ನ್ಯಾಯ ತೀರ್ಪು, ದೇವರ ವಿರೋಧಿಗಳನ್ನು ದಹಿಸುವ ತೀಕ್ಷ್ಣವಾದ ಅಗ್ನಿಯು ಇವೇ ನಮ್ಮ ಮುಂದೆ ಇರುವವು. Hallelujah, hallelujah. So ವಾಕ್ಯದಲ್ಲಿ ಬರೆಯಲ್ಪಟ್ಟಿದೆ, ಈ ದಿನ ದೇವರು ನಂಬಿರುವಂಥ ಮಕ್ಕಳಿಗೆ ಒಂದು ಕೆಟ್ಟ ಸ್ವಭಾವ ಬಂದು ಕೂತ್ಬಿಟ್ಟಿದೆ. ಆಲಯಗಳಲ್ಲಿ ನಾವು ವಾಕ್ಯ ಕೇಳಿದ ನಂತರ ಅಲ್ಲಿ ಒಂದು ಬದಲಾವಣೆಯ ಒಂದು ಸೂಚನೆಯನ್ನು ಕೊಡ್ತವೆ, ಆದರೆ ಹೊರಗಡೆ ಹೋದ್ಮೇಲೆ ಮತ್ತೆ ಅದೇ ಪಾಪಗಳನ್ನು ಮಾಡ್ತಾ ಇರ್ತವೆ. ಸೊ ದೇವರ ವಾಕ್ಯದಲ್ಲಿ ಬರೆಯಲ್ಪಟ್ಟಿದೆ, ಸತ್ಯದ ಪರಿಜ್ಞಾನವನ್ನು ನೀನು ಹೊಂದಿದ ಮೇಲೆ, ಅಂದ್ರೆ ಯೇಸು ಕ್ರಿಸ್ತನು ನನಗಾಗಿ ಈ ಲೋಕದಲ್ಲಿ ಜನಿಸಿದಾನೆ, ಆತನು ದೇವರಾಗಿದ್ದಾಗ್ಯೂ ಕೂಡ ನನ್ನ ಪಾಪಗಳನ್ನು ಕ್ಷಮಿಸುವುದಕ್ಕಾಗಿ ನರನಾಗಿ ಲೋಕದಲ್ಲಿ ಜನಿಸಿದ್ದಾನೆ. ಶಿಲುಬೆ ಮೇಲೆ ರಕ್ತ ಚೆಲ್ಲಿ ಪ್ರಾಣ ಕೊಟ್ಟು ಆತನು ಮರಣ ಹೊಂದಿ ಮೃತ್ಯುಂಜಯನಾಗಿ ನನಗಾಗಿ ಎದ್ದಿದ್ದಾನೆ. ಆತನ ರಕ್ತದಿಂದ ನನ್ನ ಪಾಪಕ್ಕೆ ಪರಿಹಾರವಿದೆ ಅಂತೇಳಿ ಕ್ರಿಸ್ತನ ಬಗ್ಗೆ ಅರಿವನ್ನು ಉಂಟು ಮಾಡಿಕೊಂಡು ನಮ್ಮ ಪಾಪ ಕ್ಷಮಾಪಣೆ ಯೇಸುವಿನ ರಕ್ತದಲ್ಲಿದೆ ಅಂತೇಳಿ ತಿಳಿದುಕೊಂಡ ನಂತರ ಇದನ್ನೇ ಸತ್ಯದ ಪರಿಜ್ಞಾನ ಅಂತವೆ. ಈ ಸತ್ಯದ ಪರಿಜ್ಞಾನವನ್ನ ನಾವು ಹೊಂದಿಕೊಂಡ ನಂತರ ವಾಕ್ಯದಲ್ಲಿ ಹೇಳಿದೆ, ಬೇಕೆಂದೂ ಪಾಪ ಮಾಡಿದರೆ. ಅನೇಕ ದೇವ ನಂಬಿರುವಂತ ಮಕ್ಕಳಿಗೆ, ಪ್ರತ್ಯೇಕವಾಗಿ ಯವನಸ್ಥರಿಗೆ ಭಯ ಇಲ್ಲದೆ ಹೋಗ್ಬಿಟ್ಟಿದೆ. ಈ ದಿನ ಆಲಯದಲ್ಲಿ ನೋಡ್ತವೆ, ಸೇವಕರ ಭಯವಿಲ್ಲ, ಸಭೆ ಭಯವಿಲ್ಲ. ಇವೆರಡು ಹೊರಗಡೆ ಪ್ರಪಂಚದಲ್ಲಿ ಕಂಡ್ರೆ ಇನ್ನು ಕಾಣಲಾರ್ದೆ ನಮ್ಮನ್ನು ಆಕಾಶದಿಂದ ದೃಷ್ಟಿಸುವಂತ ದೇವರ ಭಯ ಅಂತೂ ನಮ್ಗೆ ಇದೇನೋ ಇಲ್ಲೋ ಅಂತ ಗೊತ್ತೇ ಆಗೋದಿಲ್ಲ. ಈ ಲೋಕದಲ್ಲಿ ಎಲ್ಲಿ ನೋಡಿದ್ರು ಮಲಿನತ್ವದಿಂದ ತುಂಬಿರುವಂಥ ಲೋಕ, ಸಹವಾಸದಲ್ಲಿ ದೋಷ, ವ್ಯಕ್ತಿಗತವಾಗಿ ಒಬ್ಬನೇ ಏಕಾಂತವಾಗಿರುವಾಗ ಮೊಬೈಲ್ ಕೈಯಲ್ಲಿದ್ರೆ ಅದರಲ್ಲಿ ಒಂದು ದೋಷ, ನಂತರ ತಂದೆ ತಾಯಿಗಳ ಜೊತೆ ಒಂದು ಒಳ್ಳೆ ಸಹವಾಸ ಇಲ್ಲದಂತಹ ಮಕ್ಕಳು ತಂದೆ ತಾಯಿಗಳನ್ನ ಬಿಟ್ಟು ದೂರ ಬದುಕಬೇಕನ್ನುವಂಥ ಆ ಪಟಿಂಗತನದ ಬುದ್ಧಿ, ಅಣ್ಣ ತಮ್ಮಂದಿರಲ್ಲಿ ಒಡ ಹುಟ್ಟಿದವರಲ್ಲಿ ಒಳ್ಳೆ ಐಕ್ಯತೆ ಕಾಣಲಾರ್ದಂಥ ಈ ದರಿದ್ರ ಸ್ವಭಾವಗಳು ಎಲ್ಲ ಕಡೆ ಕಾಣಿಸ್ತದವೆ. ಇಂಥ ಪ್ರಪಂಚದಲ್ಲಿ ಮನುಷ್ಯ ದೇವರ ಭಯವಿಲ್ಲದಂತೆ ಬದುಕ್ತಾ ಇದ್ದಾನೆ. ಬದುಕ್ತಾ ಏನ್ ಮಾಡ್ತಾವಂದ್ರೆ ಏನಾಗುತ್ತೆ, ಯಾರು ನೋಡ್ತಾರೆ, ನಾನು ಇಲ್ಲಿ ಮತ್ತೆ ಪಾಪ ಮಾಡೋದು ನಮ್ಮ ಸೇವಕರಿಗೆ ಹೆಂಗ್ ಗೊತ್ತಾಗುತ್ತೆ? ದೇವ್ರು ನೋಡ್ತಾ ಇದ್ದಾನೆ ತಾನೇ, ದೇವ್ರ ಭಯ ಇರ್ಬೇಕು ನಿನಗೆ. ಹೌದು, ದೇವ್ರ ಭಯ ಇದೆ, ಬಟ್ ಆದ್ರೆ ದೇವ್ರು ಕ್ಷಮಿಸ್ತಾನೆ.
ವಾಕ್ಯದಲ್ಲಿ ಬರೆದಿದೆ, ಬೇಕ್ ಬೇಕಂತ ಪಾಪ ಮಾಡಿದ್ರೆ, ಬೇಕ್ ಬೇಕಂತ ಪಾಪ ಮಾಡಿದ್ರೆ, ನಿನಗೆ ಗೊತ್ತು ಇದು ತಪ್ಪು ಅಂತೇಳಿ ದೇವರಾತ್ಮ ನೇರವಾಗಿ ಆಲಯದಲ್ಲಿ ನಿನ್ನ ಜೊತೆಲಿ ಮಾತಾಡಿರ್ತಾನೆ, ವಾಕ್ಯ ಕೇಳುವಾಗ ಮಾತಾಡಿರ್ತಾನೆ, ದರ್ಶನಗಳಲ್ಲಿ ಮಾತಾಡಿರ್ತಾನೆ, ವಾಕ್ಯ ಓದುವಾಗ ಮಾತಾಡಿರ್ತಾನೆ, ಇದು ತಪ್ಪು, ಇದನ್ನ ಬಿಟ್ಟು ಬಿಡು ಅಂತೇಳಿ. ಆ ಸಮಯದಲ್ಲಿ ಕಣ್ಣೀರು ಸುರಿಸಿ ಅತ್ತು ಬಿಟ್ಟವ್ರ ತರ ನಟನೆ ಮಾಡಿ ಮತ್ತೆ ಬೇಕಂತ ಪಾಪ ಮಾಡೋರು. ದೇವರು ಇವರ ವಿಷಯದಲ್ಲೇ ತುಂಬಾ ನೊಂದುಕೊಳ್ತಾ ಇರೋದು. ಇಂಥವರ ವಿಷಯದಲ್ಲೇ ದೇವರ ನಾಮವು ಅನ್ಯ ಜನಗಳ ಮಧ್ಯದಲ್ಲಿ ಅವಮಾನಕ್ಕೆ ಗುರಿಯಾಗ್ತಾ ಇರೋದು. ವಾಕ್ಯದಲ್ಲಿ ಬರೆದಿದೆ, ಪಾಪವು ಕೊಡುವ ಸಂಬಳ ಮರಣ. ಒಂದ್ ವೇಳೆ ನೀನು ಬೇಕಂತಾನೆ ಪಾಪ ಮಾಡಿ, ಬೇಕಂತಾನೆ ಪಾಪ ಮಾಡಿ ಯಾರ ಭಯವಿಲ್ಲದಂತೆ ಬದುಕ್ತಾ ಇದ್ರೆ, ಎಲ್ಲರ ಕಣ್ಣನ್ನು ಯಾಮಾರಿಸಿಬಿಟ್ಟು ದೇವರು ನೋಡ್ತಾ ಇದ್ದಾನೆ, ದೇವ್ರದ್ದು ಕೂಡ ಲೆಕ್ಕ ಇಲ್ಲದಂತೆ ಸೇವಕರ ಕಣ್ಣು ಯಾಮಾರಿಸಿ, ತಂದೆ ತಾಯಿಗಳ ಕಣ್ಣನ್ನು ಯಾಮಾರಿಸಿ, ಅಣ್ಣ ತಮ್ಮಂದಿರ ಕಣ್ಣನ್ನು ಯಾಮಾರಿಸಿ, ಇಷ್ಟಾನುಸಾರವಾಗಿ ನೀನು ಬೇಕಂತ ಬೇಕಂತ ಪಾಪ ಮಾಡ್ತಾ ತಿರುಗ್ತಾ ಇದ್ರೆ ನಿನಗೆ ಗತಿ ಏನು ಅಂತ ವಾಕ್ಯದಲ್ಲಿ ಬರೆದಿದೆ ಅಂದ್ರೆ, ಪಾಪವು ಕೊಡುವ ಸಂಬಳ ಮರಣ. ಈ ದಿನ ಪಾಪ ಮಾಡುವಾಗ ನೀನು ತುಂಬಾ ಸಂತೋಷ ಪಡ್ತಾ ಇದೆಯೇನೋ, ಮೋಸ ಮಾಡುವಾಗ ಸಂತೋಷ ಪಡ್ತಾ ಇದೆಯೇನೋ, ವ್ಯಭಿಚಾರ ಮಾಡುವಾಗ ಸಂತೋಷ ಪಡ್ತಾ ಇದೆಯೇನೋ, ಜಾರತ್ವದಲ್ಲಿ ಬಿದ್ದು ಸಂತೋಷ ಪಡ್ತಾ ಇದೆಯೇನೋ, ಸುಳ್ಳು ಹೇಳುವಾಗ ಸಂತೋಷ ಪಡ್ತಾ ಇದೆಯೇನೋ, ಒಂದು ದಿನ ಅದು ಮರಣವನ್ನು ತಂದಿಡುತ್ತೆ ನಿನಗೆ. ಆ ದಿನ ತುಂಬಾ ಭಯಂಕರವಾಗಿರುತ್ತೆ. ವಾಕ್ಯದಲ್ಲಿ ಬರೆದಿದೆ ಇಲ್ಲಿ, ಅಂತಹ ಜನಗಳಿಗೆ ತೀಕ್ಷ್ಣವಾದ ಅಗ್ನಿ, ದಹಿಸುವ ಅಗ್ನಿ ಕಾದು ಕೂತಿದೆ. ಅದು ಎರಡನೇ ಮರಣ. ಒಂದು ಸಾರಿ ಏನಾಯ್ತು ಅಂತಂದ್ರೆ, ನಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಕಾಗೆಗಳಿಗೆ ಮಾಂಸ ಅಂದ್ರೆ ತುಂಬಾ ಇಷ್ಟ. ಒಂದು ಸಾರಿ ನದಿಯಲ್ಲಿ ಒಂದು ಸತ್ತ ಪ್ರಾಣಿಯ ದೇಹ ನದಿಯಲ್ಲಿ ಓಡ್ಕೊಂಡು ಬರ್ತಾ ಇತ್ತು. ಎಷ್ಟೋ ದೂರದಿಂದ ನೋಡಿರುವಂಥ ಕಾಗೆ ಅದನ್ನು ನೋಡಿದ ತಕ್ಷಣ ನನಗೊಂಥರ ಏನೋ ಬಿರಿಯಾನಿ ಸಿಕ್ಕಂಗೆ ಅನಿಸ್ತು ಅದಕ್ಕೆ. ಆ ಪ್ರಾಣಿ ಮೇ ಬಿ ಎತ್ತೋ ಅಥವಾ ಎಮ್ಮೆನೋ, ದೊಡ್ಡದೇ ಪ್ರಾಣಿ ಅದು. ಅಲ್ಲಿಂದ ನೋಡಿದ ತಕ್ಷಣ, ಓ, ಖಂಡಿತವಾಗಿ ತುಂಬ ಒಳ್ಳೆ ಆಹಾರ ಸಿಕ್ಕಿದೆ, I can enjoy my life ಅಂತೇಳಿ ತುಂಬ ಸಂತೋಷ ಪಡ್ತು. ನೇರವಾಗಿ ಬಂದು ಆ ಸತ್ತ ಹೆಣದ ಮೇಲೆ, I mean ಸತ್ತ ಪ್ರಾಣಿಯ ಹೆಣದ ಮೇಲೆ ಬಂದು ಕೂತ್ಕೊಂಡು ಎಷ್ಟು ಸಂತೋಷ ನೋಡ್ರಿ. ನದಿಯಲ್ಲಿ ಆ ಡೆಡ್ ಬಾಡಿ ಹೋಗ್ತಾ ಇದೆ, ಆ ಪ್ರಾಣಿ ಡೆಡ್ ಬಾಡಿ. ನಂತರ ಅದ್ರ ಮೇಲೆ ಕಾಗೆ ಕೂತಿದೆ, ಒಳ್ಳೆ ವಿಹಾರಕ್ಕೆ ಹೋದಂಗಿದೆ, ಯಾವುದೋ ಬೋಟ್ನಲ್ಲಿ ಹೋಗ್ತಾ ಇದೆ ಅನ್ನೋ ಥರ ಫೀಲಿಂಗ್ ಅದಕ್ಕೆ. ಚೆನ್ನಾಗಿ ಕುಕ್ಕಿ ಕುಕ್ಕಿ ತಿಂತಾ ಇತ್ತು.
ಸುತ್ತಮುತ್ತ ನೋಡುತ್ತೆ, ಕೆಳಗಡೆ ಆಹಾರ ಇದೆ, ನಂತರ ನದಿಯಲ್ಲಿ ಕರ್ಕೊಂಡು ಹೋಗ್ತಾ ಇದೆ. ಆ ಮೇಲೆ ಕೂತ್ಕೊಂಡು ತಿಂತಾ ಇದ್ರೆ ತುಂಬಾ ಖುಷಿ ಖುಷಿ. ಸ್ವಲ್ಪ ಹೊತ್ತಾದ ನಂತರ ದೂರದಲ್ಲಿ ಅದೇ ನದಿ ಹೋಗಿ ಮುಂದೆ ವಾಟರ್ ಫಾಲ್ಸ್ ಆಗಿ ಒಂದು ಅಗಾಧದಲ್ಲಿ ನೀರು ಜಲಪಾತವಾಗಿ ಬೀಳೋದು ಕಾಣಿಸ್ತು ಕಾಗೆಗೆ. ಕಾಗೆಗೆ ಗೊತ್ತಾದ ನಂತರ ಕಾಗೆ ಯೋಚನೆ ಮಾಡ್ತು, ಓ ಅಷ್ಟು ದೂರ ಇದೆ ತಾನೇ, ಇನ್ನೂ ಸ್ವಲ್ಪ ಹೊತ್ತು ತಿನ್ಬೋದು ಅಂತೇಳಿ ಇನ್ನೂ ಸ್ವಲ್ಪ ತಿಂತಾ ಹೋಯ್ತು. ಆ ಸಂದರ್ಭದಲ್ಲಿ ಅದಕ್ಕೆ ಆಲೋಚನೆ ಬಂತು, ಇನ್ನ ಮಾಡ್ಬಿಡು, ಯಾಕಂತಂದ್ರೆ ಇನ್ನು ಸ್ವಲ್ಪ ದೂರದಲ್ಲಿ ಹೋದ್ರೆ ಜಲಪಾತ ಬರುತ್ತೆ, ಆ ಜಲಪಾತದಲ್ಲಿ ಬಿದ್ದರೆ ಖಂಡಿತವಾಗಿಯೂ ಕೂಡ ನಾನು ಸತ್ತೋಗ್ಬಿಡ್ತಾನೆ ಅಂತೇಳಿ ಅದಕ್ಕೆ ಭಯ ಬಂದು, ಇನ್ನೇನು ಯಾರೋ ಹೇಳ್ತಾ ಇದ್ರು ಎದ್ದೇಳು ಎದ್ದೇಳು ಅಂತೇಳಿ, ಬಟ್ ಅದು ಎದ್ದೇಳಿಲ್ಲ. ಇನ್ನ ಸ್ವಲ್ಪ ದೂರ ಇದೆ ತಾನೆ, ಇನ್ನ ಸ್ವಲ್ಪ ದೂರ ಇದೆ ತಾನೆ, ತಿಂತಾ ಇದೆ ತಿಂತಾ ಇದೆ, ಎಂಜಾಯ್ ಮಾಡ್ತಾ ಇತ್ತು. ಅದಕ್ಕೆ ಗೊತ್ತಿತ್ತು, ಇನ್ನೇನ್ ಜಲಪಾತ ಬೀಳೋ ಸಂದರ್ಭದಲ್ಲಿ ನಾನು ಆಗ ಎದ್ರು ಕೂಡ ಆರಾಮಾಗಿ ಹಾರೋಗ್ತೇನೆ ಅಂತೇಳಿ. ಬಟ್ ಏನಾಗಿತ್ತಂದ್ರೆ, ಜಲಪಾತ ಸಮೀಪ ಬಂದಾಗ ಆ ಕಾಗೆ ಎದ್ದು ಹಾರಿ ಹೋಗೋದಕ್ಕೆ ಪ್ರಯತ್ನ ಮಾಡ್ತಾ ಇದೆ. ಅನ್ಫಾರ್ಚುನೇಟ್ಲಿ ಅದು ಯಾವ ಸತ್ತ ಪ್ರಾಣಿಯ ದೇಹದ ಮೇಲೆ ಕೂತ್ಕೊಂಡು ತಿಂತಾ ಇದ್ದಾನೋ ಆ ಪ್ರಾಣಿಯ ದೇಹದಲ್ಲಿ ಕೊಕ್ಕಿನಿಂದ ಕುಕ್ಕಿ ಕುಕ್ಕಿ ಚುಚ್ಚಿ ಚುಚ್ಚಿ ಒಳಗ ತೂತ್ ಮಾಡಿದೆ. ಇದರ ಕಾಲು ಅದರ ಒಳಗಡೆ ಹೋಗಿ ಆ ಸತ್ತ ಪ್ರಾಣಿಯ ದೇಹದ ಕರಳುಗಳಿಗೆ ಕಾಲು ಸುತ್ಕೊಂಡ್ಬಿಟ್ಟಿದೆ. ಕೊನೇ ಪಕ್ಷದಲ್ಲಿ ಇನ್ನೇ ನಾನು ಹಾರಿ ಹೋಗ್ಬೇಕು, ಇನ್ನ ಜಲಪಾತ ಇದು ನದಿ ಹೋಗಿ ಜಲಪಾತ ತರ ಬೀಳ್ತಾ ಇದೆ ಅಂತೇಳಿ ಇನ್ನೇನು ಬೀಳೋ ಟೈಮ್ನಲ್ಲಿ ಎದ್ದೇಳಕ್ ಹೋಗುತ್ತೆ. ಅನ್ಫಾರ್ಚುನೇಟ್ಲಿ ಕಾಲು ಕರಳಿಗೆ ಸುತ್ಕೊಂಡಿದೆ, ಎದ್ದೇಳಕ್ ಆಗ್ತಾ ಇಲ್ಲ, ಆರೋಗ್ಯಕ್ಕೆ ಆಗ್ತಾ ಇಲ್ಲ, ಕಣ್ಣೀರು ಸುರಿಸ್ತಾ ಇದೆ. ಆಗ ಯೋಚನೆ ಮಾಡುತ್ತೆ, ನಾನು ಆಗ್ಲೇ ಎದ್ದೋಗಿದ್ರೆ ಚೆನ್ನಾಗಿತ್ತು, ನನ್ನ ಪ್ರಯತ್ನ ಅವಾಗೆ ಮಾಡಿದ್ರೆ ಚೆನ್ನಾಗಿತ್ತು, ಆದ್ರೆ ನನಗೆ ಯಾರೋ ಹೇಳ್ದಂಗಾಯ್ತು ಎದ್ದು ಹೋಗಂತೇಳಿ, ಆದ್ರೆ ನಾನು ಅದಕ್ಕೆ ಕಿವಿ ಕೊಡದಂತೆ ಕೊನೆಗೆ ಅಪಾಯನ ತಂದಿಟ್ಕೊಂಡೆ ಅಂತೇಳಿ. ಎಷ್ಟು ಅಳ್ತಾ ಇದೆ, ಕಿರಿಸ್ತಾ ಇದೆ, ಕಾ ಕಾ ಅಂತದೆ, ನೋ ಚಾನ್ಸ್, ಕಾಲು ಕಿತ್ಕೊಳ್ಳೋಕ್ಕಾಗ್ಲಾರ್ದಂತೆ ಜಲಪಾತದಲ್ಲಿ ಬಿದ್ದು ಆ ಸತ್ತ ಪ್ರಾಣಿಯ ದೇಹದೊಂದಿಗೆ ಕಾಗೆ ಕೂಡ ಸತ್ತೋಯ್ತು. ಯಾಕೆ ಈ ಒಂದು ಇನ್ಸಿಡೆಂಟ್ ನಿಮ್ಗೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಅನೇಕ ಸಾರಿ ಪಾಪ ಬೇಕಂತಾನೆ ಮಾಡಿ ನಾವು ದೇವರಾತ್ಮನ ಎಷ್ಟು ಎಚ್ಚರಿಸಿದ್ರು ಕೂಡ, ನಾಳೆ ನೋಡೋಣ, ನಾಡಿದ್ದು ನೋಡೋಣ, ಇನ್ನು ಸ್ವಲ್ಪ ದಿನ ಆಗ್ಲಿ, ಏನಾಗುತ್ತೆ ಬಿಡು. ಈ ವಾಕ್ಯವನ್ನು ಕೇಳೋ ಪ್ರೀತಿಯ ಸಹೋದರ ಸಹೋದರಿ, ಪಾಪದಲ್ಲಿ ಎಂಜಾಯ್ ಮಾಡ್ತಾ, ಪಾಪವನ್ನು ಸಂತೋಷಿಸುತ್ತಾ, ಪಾಪವನ್ನೇ ನೀನು ಅನುಭವಿಸುತ್ತಾ ಇದೇ ಜೀವನ ಅಂತೇಳಿ ಮುಂದೆ ಸಾಗ್ತಾ ಇದ್ರೆ ನೆನಪಿರ್ಲಿ, ಮುಂದೊಂದು ದಿನ ಅದು ನಿನಗೆ ಮರಣವನ್ನ ತಂದಿಡುತ್ತೆ.
ನಿನಗೆ ದೇವರಾತ್ಮನ ಎಚ್ಚರಿಸಿದ್ರು ಕೂಡ ಬೇಕಂತಾನೆ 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 ಪಾಪ ಮಾಡ್ತಾ ಇದ್ದಿ ತಾನೆ. ಈ ಕಾಗೆಗೆ ಯಾರೋ ಮನಸ್ಸಾಕ್ಷಿನೋ ಅಥವಾ ಮನಸ್ಸಿನಲ್ಲಿ ಹೇಳ್ದಂಗೆ ಆಯ್ತು, ಎದ್ದು ಹೋಗು ನೀನು, ಖಂಡಿತ ಮುಂದೆ ಜಲಪಾತ ಇದೆ ಅಂದ್ರೆ ಏನಾಗುತ್ತೆ ಬಿಡು ಅಂತ ಹೇಳಿ ಬೇಕಂತಾನೆ ಕೂತು ಬೇಕಂತಾನೆ ಕೂತು ಕೊನೆಗೆ ಅಪಾಯವನ್ನು ತಂದಿಟ್ಕೊಳ್ತು. ಇವತ್ತು ಆಲಯದಲ್ಲಿ ದೇವರ ಸನ್ನಿಧಾನದಲ್ಲಿ ಕಾಣಿಸಿಕೊಳ್ಳುವಂತ ಯೌವನಸ್ಥ ಮಗು, ಎಷ್ಟು ಜನ ನೀವು ಬೇಕಂತ ಪಾಪ ಮಾಡ್ತಾ ಇದ್ದೀರಾ? ಮರಣವು ಸಮೀಪಿಸುತ್ತೆ, ಹುಷಾರ್. ಸೈತಾನನು ಅವನಿನ್ನ ಹಾಳು ಮಾಡೋದಕ್ಕೆ ಪ್ರಯತ್ನದಲ್ಲಿದ್ದಾನೆ. Be careful. ಅದಕ್ಕೆ ವಾಕ್ಯ ಸ್ಪಷ್ಟವಾಗಿ ಬರೆದಿದೆ, ಸತ್ಯದ ಪರಿಜ್ಞಾನವನ್ನು ಹೊಂದಿ ಬೇಕಂತ ಪಾಪ ಮಾಡಿದ್ರೆ you are in a dangerous situation. ನೀನು ತುಂಬ ಅಪಾಯದ ಪರಿಸ್ಥಿತಿಯಲ್ಲಿದೆಯಾ. ಅದಕ್ಕಾಗಿ ದೇವರಾತ್ಮ ನಮ್ಮ ಜೊತೆ ಮಾತಾಡ್ತಾ ಇದ್ದಾನೆ 2024 ನೂತನ ವರ್ಷದಲ್ಲಿ, ಅಪ್ಪ ನಾನು ಯಾವುದೇ ಕಾರಣಕ್ಕೂ ಕೂಡ ಬೇಕಂತ ಪಾಪ ಮಾಡೋದಿಲ್ಲ, ಪಾಪ ಸಂತೋಷಿಸೋದಿಲ್ಲ, ಇವುಗಳನ್ನು ಬಿಟ್ಟು ಈ ಆತ್ಮೀಯ ಯಾತ್ರೆಯಲ್ಲಿ ಓಡ್ತಾನೆ. ಸಾವೋ ನೋವೋ ಪರವಾಗಿಲ್ಲ, ಓಡ್ತಾನೆ ಈ ಆತ್ಮೀಯ ಯಾತ್ರೆಯನ್ನ ಅಂತ ನೀನು ತೀರ್ಮಾನ ಮಾಡಿದ್ರೆ ಖಂಡಿತ ದೇವರು ನಿನ್ನ ಆಶೀರ್ವದಿಸ್ತಾನೆ. ದೇವರು ಆ ಬೇಕಂತ ಪಾಪ ಮಾಡುವಂಥ ಮನಸ್ಥಿತಿಯಿಂದ ದೇವರನ್ನ ಹೊರಗೆ ತರಲಿ, ಆತ್ಮ ತುಂಬಿಸಿ ಆತ್ಮೀಯ ಯಾತ್ರೆಯಲ್ಲಿ ನಡೆಸಲಿ, ದೇವರು ಆಶೀರ್ವದಿಸಲಿ. God bless you.